ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಇವತ್ತು ನೋಡಿ ಒಂದು ಒಳ್ಳೆ ಟಿಪ್ಸ್ನೊಂದಿಗೆ ನಾನು ನಿಮ್ಮ ಜೊತೆಗೆ ಬರ್ತಾ ಇದ್ದೀನಿ. ಆ ಟಿಪ್ಸ್ ಏನು ಅನ್ನೋದಕ್ಕಿಂತ ಮುಂಚೆ ಮೊದಲು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ, ಶೇರ್ ಮಾಡಿರಿ. ಏನಪ್ಪ ಆ ಟಿಪ್ಸ್ ಅಂತ ಹೇಳ್ತಿದ್ರೆ, ಹೌದು, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಬೆಳ್ಳಿ ಸಾಮಾನುಗಳನ್ನು ನಾವು ಯಾವ ರೀತಿಯಾಗಿ ವಾಶ್ ಮಾಡ್ಬೋದು ಅಂದರೆ ಅದರಲ್ಲಿರ್ತಕ್ಕಂಥ ಕೊಳೆಯನ್ನು ಯಾವ ರೀತಿ ತೆಗೆದು ಮತ್ತೆ ಹೊಸದಾಗಿ ಪಳಪಳ ಹೊಳೆಯುವಂತೆ ಮಾಡಲಿಕ್ಕೆ ಒಂದು ಟಿಪ್ಸನ್ನು ನಾನು ತೋರಿಸ್ತಾ ಇದ್ದೇನೆ ನಿಮಗೆ. ಬನ್ನಿ ಹಾಗಾದರೆ ಆ ಟಿಪ್ಸ್ ಏನು ಅಂತ ನೋಡ್ಕೊಂಬರೋಣ. ಅದಕ್ಕೆ ಮನೆಯಲ್ಲಿರ್ತಕ್ಕಂಥ ಒಂದು ವಸ್ತುಗಳನ್ನು ಹಾಕ್ಕೊಂಡು ನಾವು ಒಂದು ಬೆಳ್ಳಿ ಸಾಮಾನುಗಳನ್ನು, ಹಳೆಯ ಒಂದು ಬೆಳ್ಳಿ ಸಾಮಾನುಗಳನ್ನು ನಾವು ಮತ್ತೆ ಮೊದಲಿನ ಥರ ಪಳಪಳ ಹೊಳೆಯುವಂತೆ ಮಾಡ್ಬೋದು. ಬನ್ನಿರಿ ಹಾಗಾದ್ರೆ ನಾನು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್.
ನೋಡ್ರಿ, ಇದು ಕಾಲು ಚೈನು ಎಷ್ಟು ಕಪ್ಪಾಗಿದೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಪೂರ್ತಿ ಕೊಳೆ ಎಲ್ಲ ಇರುತ್ತೆ, ಯಾಕಂದರೆ ಕಾಲಲ್ಲಿ ಹಾಕ್ಕೊಂಡಿರ್ತೀವಲ್ಲ, ಓಡಾಡೋದ್ರಿಂದ ಒಂದು ಮಣ್ಣಿನ ಕಣಗಳು ಕುತ್ಕೊಂಡ್ಬಿಟ್ಟು ತುಂಬ ಕಪ್ಪಾಗಿರ್ತವೆ. ಹಾಗೆ ಇದನ್ನು ಸ್ವಲ್ಪ ವಾಶ್ ಮಾಡಿದರೆ ಎಷ್ಟು ಚೆನ್ನಾಗಿ ಕಾಣ್ತದೆ ಅನ್ನೋದನ್ನು ನಾನು ಈ ಟಿಪ್ಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಏನನ್ನು ಹಾಕಿದರೆ ಈ ಒಂದು ಕಾಲು ಚೈನು ಪಳಪಳ ಹೊಳೆಯುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ನಾನು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಇಟ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಬೆಚ್ಚಗಾಗಬೇಕು. ಬೆಚ್ಚಗಾದ ನಂತರ ನಾವಿಲ್ಲಿ ಕಲ್ಲುಪ್ಪನ್ನಾದರೂ ಹಾಕ್ಕೋಬೋದು ಅಥವಾ ಸಣ್ಣ ಉಪ್ಪನ್ನು ಕೂಡ ನಾವು ಹಾಕ್ಕೋಬೋದು. ನಾನಿಲ್ಲಿ ಒಂದು ಚಮಚದಷ್ಟು ಸಣ್ಣ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅಡುಗೆ ಸೋಡಾವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣನ್ನು ಕೂಡ ಹಾಕ್ಕೊಳ್ಳಿ. ಇದು ಹಾಕೋದ್ರಿಂದ ಬ್ಲೀಚಿಂಗ್ ಕೂಡ ತುಂಬ ಚೆನ್ನಾಗಿ ಬ್ಲೀಚ್ ಆಗ್ತವೆ, ಹಂಗೆ ಪಳ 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 ಅಂತ ಹೊಳಿತವೆ, ಹೊಸದು ಕಂಡಂಗೆ ಆಗುತ್ತೆ. ನೋಡಿರಿ, ಇವಾಗ ಸ್ವಲ್ಪ ಅದನ್ನು ಕೈಯಾಡಿಸ್ಕೊಳ್ಳಿ. ಇದು ಕುದಿ ಹತ್ತಿದ ನಂತರ ಈ ಒಂದು ಕಾಲು ಚೈನನ್ನು ನಾವು ಇದರಲ್ಲಿ ಹಾಕ್ಕೋಬೇಕು. ನೋಡಿ, ಇವಾಗ ಅಂದರೆ ಸ್ಲೋ ಇಟ್ಟಿರಬೇಕು ಗ್ಯಾಸನ್ನು. ಸ್ಲೋ ಇಟ್ಕೊಂಡು ನಾವು ಇವಾಗ ಕಾಲು ಚೈನನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಎರಡು ಒಂದೇ ಸರಿ ಹಾಕ್ಕೊಳ್ಳಿಲ್ಲ ನಾನು, ಒಂದೊಂದನ್ನೇ ಬಿಡಿಸಿ ಹಾಕ್ಕೊಳ್ತೀನಿ. ಯಾಕಂದರೆ ಜಾಲರಿ ಚೈನ್ ಇವು, ಕಾಲು ಚೈನು. ನೋಡಿ, ಇವಾಗ ಒಂದನ್ನು ಹಾಕ್ಕೊಂಡಿದ್ದೀನಿ ನಾನು, ಇನ್ನೊಂದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಸ್ವಲ್ಪ ಒಂದು 2ರಿಂದ 3 ನಿಮಿಷ ಕುದಿಸ್ಬೇಕು. ಇದನ್ನು ಕುದಿಸ್ಬಿಟ್ಟು ಅದರ ಕೊಳೆ ಎಲ್ಲ ಬಿಡ್ತಾ ಬರುತ್ತೆ. ಹಾಗೆ ನೋಡಿ, ನಿಮ್ಗೆ ಇಲ್ಲಿ ನೇರವಾಗಿ ನಾನು ತೋರಿಸ್ತಾ ಇದ್ದೀನಿ, ನೀವು ಕೂಡ ಇದೇ ಸೇಮಾಗಿ ಮಾಡಬೇಕು. ನಾನು ಏನೇನು ಹಾಕ್ಕೊಂಡಿದ್ದೀನಲ್ಲ ಆ ಒಂದು ಐಟಮ್ಸನ್ನು ಹಾಕ್ಕೊಂಡ್ಬಿಟ್ಟು ನಾವು ಇದೇ ರೀತಿಯಾಗಿ ಪ್ರೊಸೀಜರನ್ನು ಫಾಲೋ ಮಾಡಬೇಕು. ತುಂಬ ಚೆನ್ನಾಗಿ ಪಳ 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 ಅಂತ ಹೊಳಿತಿರ್ತವೆ. ನೋಡಿ, ಇವಾಗೆಲ್ಲ ಅದರ ತಕ್ಕಂಥ ಕೊಳೆಯನ್ನೆಲ್ಲ ಬಿಡ್ತಿದೆ ಇವಾಗ. ನೋಡಿ, ಇಲ್ಲಿ ನೀರು ಕೂಡ ತುಂಬ ಕಪ್ಪಾಗಿ ಕಾಣ್ತಿದೆ.
ತುಂಬ ನೀಟಾಗಿ ಅದರ ಕೊಳೆ ಎಲ್ಲ ವಾಶ್ ಆಗುತ್ತೆ. ಇವಾಗ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈಗ ಇದನ್ನು ಕುದಿಸ್ಬಿಟ್ಟು ತೊಳ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಹಾಗೆ ಇನ್ನೂ ಒಂದು ಪ್ರೊಸೀಜರನ್ನು ನಾನು ಕೂಡ ತೋರಿಸ್ತೀನಿ ಯಾವ ರೀತಿ ಅಂತ ಹೇಳಿ ನೋಡೋಣ ಬನ್ನಿ. ಅದಕ್ಕೆ ನಾನು ಇಲ್ಲಿ ಒಂದು ಕಲ್ಲು ಮೇಲೆ ಹಾಕ್ಕೊಂಡಿದ್ದೀನಿ ಕುದಿಸ್ಬಿಟ್ಟು ಚೈನವನ್ನು. ಇವಾಗ ನಾನು ಮನೇಲಿರ್ತಕ್ಕಂಥ ಪೇಸ್ಟ್ ಇರುತ್ತಲ್ಲ, ಒಂದು ಬ್ರಷ್ಷು, ನಾವು ಯಾವುದನ್ನು ಯೂಸ್ ಮಾಡ್ತೇವೆ ಅದೇ ಪೇಸ್ಟನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ಕಾಲು ಚೈನದ ಮೇಲೆ ನಾವು ಈ ರೀತಿಯಾಗಿ ಒಂದು ಪೇಸ್ಟನ್ನು ಹಾಕೋಬೇಕು. ಪೇಸ್ಟನ್ನು ಹಾಕ್ಕೊಂಡ್ಬಿಟ್ಟು ಇಲ್ಲಿ ಬ್ರಷ್ ತೊಗೊಂಡಿದ್ದೇವಲ್ಲ ನಾವು, ಬಟ್ಟೆ ಬ್ರಷ್ ಆದರೂ ತೊಗೋಬೋದು ಅಥವಾ ನಾವು ಬೆಳಗ್ಗೆ ಉಜ್ಜುತ್ತೇವಲ್ಲ ಆ ಬ್ರಷ್ ಆದರೂ ತೊಗೋಬೋದು, ಅಂದರೆ ಹಲ್ಲು ಉಜ್ಜೋ ಬ್ರಷ್ ಆದರೂ ಕೂಡ ತೊಗೋಬೋದು. ಇದಾದರೆ ಅದರಲ್ಲಿರ್ತಕ್ಕಂಥ ಕೊಳೆ ಬೇಗ ಹೋಗುತ್ತೆ, ಅದು ಬ್ರಷ್ ಸಣ್ಣದಾಗುತ್ತಲ್ಲ, ಹಾಗಾಗಿ ನಾನು ಈ ಬ್ರಷನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಅದನ್ನು ಬೇಕಾದರೆ ತೊಗೊಂಡು ಈ ರೀತಿಯಾಗಿ ತಿಕ್ಕಬಹುದು. ನಾನು ಈಗ ನೋಡಿ ಸ್ವಲ್ಪ ಕೋಲ್ಗೇಟನ್ನು ಹಾಕ್ಕೊಂಡ್ಬಿಟ್ಟು ನಾನು ಇವಾಗ ಅದನ್ನು ತಿಕ್ತಾ ಇದ್ದೀನಿ. ಅಂದರೆ ಈ ಥರ ಮಾಡೋದ್ರಿಂದನೂ ಕೂಡ ತುಂಬ ಎಲ್ಲೆಲ್ಲಿ ಕಿಂಡಿ ಅಂದರೆ ಸಣ್ಣ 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 ಕಣಗಳು ಏನಿರ್ತಾವಲ್ಲ ಆ ಕಿಂಡಿಗಳಲ್ಲಿ ಅದು ಕೂಡ ಫುಲ್ ವಾಶ್ ಆಗುತ್ತೆ. ತುಂಬ ಚೆನ್ನಾಗಿ ನೀಟಾಗಿ ಒಂದು ಪಳ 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 ಅಂತ ಹೊಳಿತಾ ಇರ್ತವೆ. ನೋಡಿ ಇವಾಗ ಈ ಥರ ನಾವು ಬ್ರಷ್ ತೊಗೊಂಡು ತಿಕ್ತಾ ಇರಬೇಕು. ಬ್ರಷ್ ತೊಗೊಂಡು ತಿಕ್ತಾ ಇದ್ದರೆ ನೋಡಿ ಎಷ್ಟು ಅದರಲ್ಲಿ ತಂದು ಹೊಲಸು ಕೂಡ ಎಷ್ಟು ಬರ್ತಾ ಇದೆ, ಕೊಳೆ ಕೂಡ ತುಂಬ ಬರ್ತಾ ಇದೆ. ಈ ರೀತಿಯಾಗಿ ನಾವು ಯಾವುದೇ ಒಂದು ಬೆಳ್ಳಿ ಸಾಮಾನುಗಳಾಗಿರಲಿ ಈ ರೀತಿ ಮಾಡೋದ್ರಿಂದ ಮೊದಲು ನಾವೇನು ಹೊಸದಾಗಿ ತಂದಿರ್ತಲ್ಲ ಆ ರೀತಿಯಾಗಿ ಪಳ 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 ಅಂತ ಹೊಳಿತಿರ್ತವೆ. ಈ ಪ್ರೊಸೀಜರನ್ನು ನೀವು ಕೂಡ ಫಾಲೋ ಮಾಡಿ ನಿಮ್ಮ ಮನೇಲಿರ್ತಕ್ಕಂಥ ಹಳೆ ಬೆಳ್ಳಿ ಸಾಮಾನುಗಳನ್ನು ಈ ರೀತಿ ವಾಶ್ ಮಾಡಿ ತುಂಬ ಚೆನ್ನಾಗಿ ಕಾಣ್ತವೆ. ನೋಡಿ ಇವಾಗ ನಾನು ಬ್ರಷಲ್ಲಿ ತಿಕ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಹೊಸದಾಗಿ ಕಾಣ್ತಾ ಇವೆ. ನೋಡಿದ್ರಲ್ಲ ಈ ರೀತಿಯಾಗಿ ನೋಡಿ, ಆಗಲೂ ತೋರಿಸಿದ್ದಕ್ಕೂ ಈಗ ತೋರಿಸಿದ್ದಕ್ಕೂ ಎಷ್ಟು ಡಿಫ್ರೆಂಟ್ ಇದೆ ಅಂತ ಹೇಳಿ ತುಂಬ ಚೆನ್ನಾಗಿ ಪಳ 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 ಅಂತ ಹೊಳಿತಾ ಇದ್ದಾವೆ. ಇವಾಗ ನೀವು ಕಾಲ್ಗೆ ಹಾಕ್ಕೊಂಡ್ರಂಕರು ತುಂಬ ಚೆನ್ನಾಗಿ ಕಾಣ್ತಾವ್ರಿ. ನೋಡಿದ್ರಲ್ಲ, ನೋಡಿ ಇಲ್ಲಿ ಏನು ಕಪ್ಪು ಕಲೆಗಳೇ ಅನ್ನೋದೇ ಕಾಣ್ತಾ ಇಲ್ಲ, ಅದರಲ್ಲಿರ್ತಕ್ಕಂಥ ಎಲ್ಲ ಕೊಳೆನೂ ಕೂಡ ವಾಶ್ ಆಗಿದೆ. ನಿಮಗೂ ಕೂಡ ಈ ಒಂದು ಟಿಪ್ಸ್ ಇಷ್ಟ ಆಯ್ತು ಅಂದ್ಕೊತೀನಿ. ನೀವು ಕೂಡ ಇದನ್ನು ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋನ, ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮನೆಯಲ್ಲಿ ಇರ್ತಕ್ಕಂಥ ಒಂದು ನಿಂಬೆಹಣ್ಣು, ಉಪ್ಪು, ಸೋಡಾವನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿಯಾಗಿ ಒಂದು ಬೆಳ್ಳಿ ಸಾಮಾನುಗಳನ್ನ ಸ್ವಚ್ಛಗೊಳಿಸ್ಬೋದು. ಇದರಲ್ಲಿ ಹೆಚ್ಚಾಗಿ ಒಂದು cleaning ಪ್ರಾಪರ್ಟಿ ಜಾಸ್ತಿ ಇರ್ತೈತಿ, ಹಾಗೆ ಕೂಡ ತುಂಬ ಕ್ಲೀನಾಗಿ ಅದರಲ್ಲಿರ್ತಕ್ಕಂಥ ಕೊಳೆಯನ್ನು ಸ್ವಚ್ಛಗೊಳಿಸ್ತೈತಿ. ಹಾಗಾಗಿ ಈ ಒಂದು ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಬೆಳ್ಳಿ ಸಾಮಾನುಗಳನ್ನು ನಾವು ಸ್ವಚ್ಛಗೊಳಿಸ್ಬೋದು. ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋನ ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.